ಕಾಲನ್ನ ಉಲ್ಟಾ ಪಲ್ಟಾ ಇಟ್ಬಿಟ್ಟು ಕಾಲು ಟ್ವಿಸ್ಟ್ ಆಗಿ ಕಾಲು ಕ್ರ್ಯಾಕ್.
ಹೋಗಿ ವಾಶ್ರೂಮ್ ಕರ್ಕೊಂಡು ಹೋಗೋದಾಗಿರ್ಬೋದು. ಆ 3 ಮಂತ್ಸ್ ಮಾತ್ರ ನನ್ನ ಲೈಫಲ್ಲಿ.
3 ಮಂತ್ಸ್ ಇದೆ ಅಲ್ವಾ, ನನ್ನ ಲೈಫಲ್ಲಿ ಮರ್ಯಾದಕ್ಕಾಗ. ಹಾಯ್ ಫ್ಯಾಮಿಲಿ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಮ್ಮನ್ನಂತೂ ಯಾರು ನೋಡೋದಕ್ಕೆ ಬರಲ್ಲ, ನನಗೆ ಗೊತ್ತು. ಶ್ರೀ ನೋಡೋದಕ್ಕೋಸ್ಕರನೇ ಬರೋದು ಅಲ್ವಾ? ಶ್ರೀ ಯಾಕೆ ವಿಡಿಯೋ ಮಾಡಿರಲಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಶ್ರೇಯಾ ಮೇಡಮ್ ಅವರಿಗೆ ಫುಲ್ಲು ಜ್ವರ, ನನಗೂ ಜ್ವರ ಇತ್ತು, ನಿಮ್ಮ ರಕ್ಷಿತಾ ಅಕ್ಕವರಿಗೂ ಅತ್ತಿಗೆಗೂ ತುಂಬ ಅಂದರೆ ತುಂಬ ಜ್ವರ ಇತ್ತು. ಅದಕ್ಕೋಸ್ಕರ more than 7 to 8 days.
ನಾವಿರುವ ಅಪ್ಪ ಇವಾಗ
ಏ ಬೇಡ ಬೇಡ, ನೀನೆಲ್ಲೂ ಹೋಗಬೇಡ, ಕೈ ಕಟ್ಟು ಸುಮ್ಮನಿರು.
ನಮ್ಮ
ಒಂದು 8 days to 10 days full ಎಲ್ಲರೂ ಬೆಡ್ ರೆಸ್ಟೇ ಫುಲ್ಲು. ಹಾಗಾಗಿ
ಅವಳು ಮತ್ತೆ ಇನ್ನೊಂದು ಮಿಸ್ಟೇಕ್ ಮಾಡ್ಕೊಂಡಿದ್ಲು. ಮಾವಿನ ಹಣ್ಣು ತಿಂದ್ಬಿಟ್ಟು, ನಾನು ವಾಶ್ ಮಾಡಿ ಕೂಡ ಕೊಟ್ಟಿದ್ದೆ, ಬಟ್ ಅವಳು ಮಾವಿನ ಹಣ್ಣು ತಿಂದ್ಬಿಟ್ಟು ಅದ್ರದ್ದು ಕರೆ ಏನಂತಾರೆ ಅದಕ್ಕೆ,
ಗೊತ್ತಿಲ್ಲ.
ಗಾಯ.
ಅದ್ರದ್ದು ಹಾಲು ಗಾಯ ಆಗೋಗ್ಬಿಟ್ಟಿತ್ತು ಅವಳ ಕೆನ್ನೆಯಲ್ಲಿ.
ಹ್ಞೂ, ಗಾಯ ಕೇಳು. ಹ್ಞೂ
ಸೊ ಅದೆಲ್ಲ
ನೀನು ಮಿಸ್ ಮಾಡಿ ಮ್ಯಾಗ ಮಿಸ್ ಮಾಡಿ ಹಿಂಗಸು.
ಹಾಂ
ಅಲ್ಲ ನೋಡಿ, ಅವಳು ಹೆಂಗ್ ಅಂತಿದ್ದಾಳೆ ಅಂದ್ರೆ ನಾನೇ ಮಾಡ್ದೆ ಅನ್ನೋ ಹಾಗೆ ಹೇಳ್ತಾ ಇದ್ದಾಳೆ.
ಹೌದು.
ಓಕೆ ಕಾರ್ತಿಕ್ ಅವ್ರೆ, ಇವತ್ತಿನ ವಿಡಿಯೋ ಸ್ಪೆಷಾಲಿಟಿ ಏನು? ನಮ್ಮ ಫ್ಯಾಮಿಲಿಗೆ ಇನ್ನೊಂದೊಬ್ರು ಆ್ಯಡ್ ಆಗಿದ್ದಾರೆ, ಅದ್ರ ಬಗ್ಗೆ ಹೇಳ್ಬೇಕು.
ಏನು ಏನು ಆ್ಯಡ್ ಆಗಿದೆ ಶ್ರೇಯಾ? ಬಾಯ್ಲಿ ಬಾಯ್ಲಿ. ಈ ನಮ್ಮ ಫ್ಯಾಮಿಲಿಗೆ ಏನಂತ ಹೇಳಿದ್ರೆ ಸ್ವಲ್ಪ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಒಂದು ಮೈಕ್ ಒಂದು ತರಿಸ್ಕೊಂಡಿದ್ದೀವಿ. ಈ ಮೈಕ್ ಬಗ್ಗೆ ಫುಲ್ಲು ಟೆಕ್ನಿಷಿಯನ್ನಲ್ಲಿ ಟಾಪ್ ಲೆವೆಲ್ನಲ್ಲಿರೋ ನಮ್ಮ ಶ್ರೇಯಾ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಅಪ್ಪ ನೀವೆಲ್ಲಿ ಇರ್ತೀರ? ನೀವೆಲ್ಲಿ ಇರ್ತೀರ? ನೀವೆಲ್ಲಿರಿ?
ಹಾಂ ಆಯ್ತಪ್ಪ. ಶ್ರೇಯಾ ಅವರೇ, ಈ ಮೈಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
ನಾನು ಬುಕ್ ಮಾಡಿದ್ದೆ, ಅದಕ್ಕೆ ಬಂದಿರು.
ಎಷ್ಟು ಕೊಟ್ಟಿದ್ದು?
100 ರೂಪಾಯಿ.
100 ರೂಪಾಯಿ. ಅಬ್ಬಾ, 100 ರೂಪಾಯಿ ಕೊಟ್ಲಂತೆ ನೋಡಿ. ಆಮೇಲೆ
ದುಡ್ಡು ಕೊಟ್ಟೆ ವಾಪಸ್ ಚೆನ್ನಾಗಿಲ್ಲ ಅಂತ ಇನ್ನೊಂದು ಹಿಂಗಿರುತ್ತೆ ಅಲ್ವಾ ಬ್ಲ್ಯಾಕ್ ಕವರ್ ಥರ, ಅಷ್ಟೊಂದೇ ಬರ್ತಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ವಾಪಸ್ಸು ಕೊಟ್ಟು ಮತ್ತು ವಾಪಸ್ ದುಡ್ಡು ಇಸ್ಕೊಂಡ್ರು.
ಹ್ಞೂ ಹೌದು, ಇದು ಹೇಗೆ ಆಪ್ರೇಟ್ ಆಗುತ್ತೆ, ಹೇಗೆ ಕನೆಕ್ಟ್ ಮಾಡೋದು?
ಅವರು ಫೋನಲ್ಲಿ ಚಾರ್ಜರ್ ಹಾಕೊಂಡು ಇಲ್ಲಿ ಇಲ್ಲಿ ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಮಾತಾಡ್ಬೋದು.
ಹಾಂ ಹ್ಞೂ ಮಾತಾಡಿದ್ರೆ
ಸೌಂಡ್ ಬರುತ್ತೆ.
ಸೌಂಡ್ ಎಲ್ಲಿ ಇದ್ರೊಳಗಡೆ ಬರುತ್ತಾ?
ಹ್ಞೂ, ಬಾಯಿನೊಳಗಡೆ.
ಮತ್ತು ಬಾಯೊಳಗಡೆ ಬರುತ್ತಾ? ಆಯಿತು ಫ್ರೆಂಡ್ಸ್,
ಬನ್ನಿ ಗೇಮ್ ಆಡೋಣ.
ಬನ್ನಿ ಗೇಮ್ ಆಡೋಣ.
ಇದ್ದಾಳೆ ಅಂತ ನೋಡಿ ಇದ್ರಲ್ಲಿ.
ಯಾರು ಹತ್ತಿತ್ತೀರಾ, ಯಾರು ಕಿತ್ತಾಡ್ತೀರಾ, ಯಾರು ಕಿಚ್ತೀರಾ, ಯಾರು ನಗತ್ತೀರಾ, ಅವರಿಗೆ ನಿಮ್ಗೆ ಮೇಕಿಸ್ಕೊತೀವಿ.
ಓಕೆ, ಯಾರ್ಯಾರು ಕಿತ್ತಾಡ್ತೀರಾ, ಜಗಳ ಆಡ್ತೀರಾ, ಜಗಳ ಮಾಡ್ತೀರಾ, ಕಿತಾಪತಿ ಮಾಡ್ತೀರಾ, ಅವ್ರಿಗೆಲ್ಲ ಶ್ರೇಯಾ ಮೈಕ್ ಇಸ್ಕೊಡ್ತಾಳಂತೆ. ಅವಳ ದುಡ್ಡಲ್ಲೇ ಇಸ್ಕೊಡ್ತಾಳಂತೆ, ಹೌದಾ?
ಹೊಂಡಿಲಿದೆ.
ಹಾಂ, ಅವಳ ದುಡ್ಡು ಹುಂಡಿಲಿದೆ, ಆ ದುಡ್ಡನ್ನ ಹೊಡೆದ್ಬಿಟ್ಟು ಆ ದುಡ್ಡನಲ್ಲಿ ಇಸ್ಕೊಡ್ತಾಳಂತೆ, ಹೌದಾ? ಓಕೆನಾ?
ಫಿಶ್ ತೋರಿಸ್ಲಾ?
ಹ್ಞೂ
ಚಿಂಗ್ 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 ಚಿಂಗ್.
ಏನದು?
ಫಿಶ್
ಫಿಶ್. ಸರಿ ಸರಿ, ಓಕೆ. ನೆಕ್ಸ್ಟ್ ವಿಡಿಯೋದೊಳಗೋಣ. ಇವತ್ತಿನ ವಿಡಿಯೋದ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಶ್ರೀನ್ ಕೈನಲ್ಲಿ ವರ್ಡ್ಸ್ಗಳನ್ನ ಎಕ್ಸ್ಪ್ಲೈನ್ ಮಾಡಿಸೋದು.
ಎಕ್ಸ್ಪ್ಲೇನ್ ಅಲ್ಲ.
ಮತ್ತೆ?
ಅವಳಿಗೆ ಅಂದ್ರೆ ಟಫ್ ವರ್ಡ್ಸ್ ಅವಳು, ಅದು actually easy words.
Easy words.
ಅವಳು ಅದನ್ನ ಹೇಗ್ ಪ್ರೊನೌನ್ಸಿಯೇಷನ್ ಮಾಡ್ತಾಳೆ ಅನ್ನೋದನ್ನೇ.
ನಮ್ಮ ಜೊತೆ ರೆಗ್ಯುಲರ್ ಆಗಿ ಅವಳು ಮಾತಾಡುವಾಗ, ಅಮ್ಮ ತಡೆಯೋ, ನಮ್ಮ ಜೊತೆ ಅವಳು ರೆಗ್ಯುಲರ್ ಆಗಿ ಮಾತಾಡುವಾಗ ನಾವು ಎಷ್ಟೊಂದು ನಗಾಡಿದ್ವಿ, ಆ ವರ್ಡ್ಸ್ಗಳನ್ನೆಲ್ಲ ಬರ್ಕೊಂಡು.
ಡ್ಯಾಡಿ ಮಮ್ಮಿ ಯಾರು ಗೇಮ್ ಮಾಡ್ತಾರೆ, ಅಲ್ಲಿವರೆಗೂ ನಾನು ಗೇಮ್ ಮಾಡ್ತೀನಿ ಡ್ಯಾಡಿ ಮಮ್ಮಿ ಜೊತೆ.
ಏನು ವಿಷಯ ಅಂತ ಹೇಳಿದ್ರೆ, ನಮ್ಮ ಜೊತೆನೆಲ್ಲ ಅವಳಿದ್ದಾಗ ಯಾವಾಗ ಯಾವಾಗ ಅವಳು ವರ್ಡ್ಸ್ಗಳನ್ನ ಹೇಳಿದಾಗ ನಾವು ನಗಾಡಿದೀವೋ, ಅದಕ್ಕೆ ಆ ವರ್ಡ್ಸ್ಗಳನ್ನೆಲ್ಲ ನಾವು ಸಪ್ರೇಟಾಗಿ ಬರೆದಿಟ್ಕೊಂಡಿದ್ದೀವಿ. ಆ ವರ್ಡ್ಸ್ಗಳನ್ನೇ ಅವಳ ಹತ್ರ ಹೇಳಿಸ್ತೀವಿ ಇವತ್ತು. ನಮ್ಮ ಜೊತೆ ನೀವು ನಗಾಡಿ, ನೀವು ಎಂಜಾಯ್ ಮಾಡಿ, ಲಾಸ್ಟ್ವರೆಗೂ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಓಕೆನಾ? ನಿಮ್ಮ ಒಂದೊಂದು ಕಮೆಂಟ್ಸ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Let's join the video.
ನಾನೇನ್ ವಿಡಿಯೋಗೆ ಬಾ ಅಂತ ಹೇಳೇ ಇಲ್ಲ.
ನಿನಗೆ ಬರೋದಕ್ಕೋಸ್ಕರನೇ let's join the video ಅಂತ ಹೇಳಿದ್ದು.
ಸೊ ಬನ್ನಿ, ಜಾಯ್ನ್ ಆಗೋಣ.
ಜೊನಗಲ್ಲ.
ಜಾಯ್ನ್ ಆದೆ.
ಬೇರೆ
ನಂಗೆ ಹೊಟ್ಟೆ ಬಂದಿದೆ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾಳೆ ಅವಳು.
ಹಾಂ.
ಸೊ ಹುಷಾರಿರ್ಲಿಲ್ಲ ಮೂರು ಜನಕ್ಕೂ, ಮೂರು ಜನನೂ ಬೆಡ್ ರೆಸ್ಟಲ್ಲಿ ಇದ್ವಿ. ನಾನಿನ್ನೂ ಸ್ವಲ್ಪ ಚೇತರಿಸ್ಕೊಂಡಿಲ್ಲ.
ಮಮ್ಮಿ, ಡ್ಯಾಡಿ ಫೋನ್
ಸ್ವಲ್ಪ ದಿನ ನನಗೂ ಟೈಮ್ ಬೇಕು.
ಮಮ್ಮಿ ಅಪ್ಪಲೆ ಡ್ಯಾಡಿ ಫೋನ್ ನೋಕೊಂಡೈ.
ಅವಳು ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ ನೋಡಿ, ಡ್ಯಾಡಿ ಫೋನ್ ನೋಡ್ತಿದ್ದಾರೆ ಅಂತೇಳಿ. ನಾವು ಆ್ಯಕ್ಚುಲಿ ಮನೆಯಲ್ಲಿ ಫೋನ್ ಯೂಸ್ ಮಾಡಲ್ಲ, ಶ್ರೀಂಗು ಫೋನ್ನ ಕೊಡಲ್ಲ. ಅದಕ್ಕೋಸ್ಕರ ಅವಳು ಕಂಪ್ಲೇಂಟ್ ಹೇಳ್ತಾ ಇದ್ದಾಳೆ. ನಾನು ಫೋನ್ ತೆಗ್ದಿದ್ದು ಯಾಕೆ ಅಂತ ಹೇಳಿದ್ರೆ, ಶ್ರೀನಿಗೆ ವರ್ಡ್ಸ್ ಹೇಳಬೇಕಲ್ವಾ, ಆ ವರ್ಡ್ಸ್ ಎಲ್ಲ ಇದ್ರೊಳಗಡೆ ಇದೆ, ಅದಕ್ಕೋಸ್ಕರ ನಾನು ಫೋನ್ ತೆಗ್ದಿದ್ದು.
ಅವಳಿಗೆ ಆಕ್ಚುಲಿ ಅದು ಈಸಿ ಇರೋ ವರ್ಡ್ಸ್.
Easy ಇರೋದೇ words.
ಅವಳು ಹೇಳೋದ್ ನೋಡಿದ್ರೆ ಹೆಂಗ್ ಹೇಳ್ತಾಳೆ ಅಂತಂದ್ರೆ, ನಾನಂತೂ ಕಂಟ್ರೋಲ್ ಇಲ್ದಲೆ ನಗಾಡ್ತೀನಿ ಕೆಲವೊಂದು ವರ್ಡ್ಸ್ಗಳ್ನು. ನಮಗೂ ನಗಾಡ್ ನಗಾಡ್ ಸಾಕಾಗಿದೆ, ಹಾಗೆ ನಿಮ್ಮನ್ನು ನಗ್ಸೋಣ ಅಂತ ಹೇಳ್ಬಿಟ್ಟು ಆ ವರ್ಡ್ಸ್ ಮತ್ತೆ ರಿಪೀಟ್ ಮಾಡ್ತಾ ಇದೀವಿ. ಸೊ ಸ್ಟಾರ್ಟ್ ಮಾಡೋಣ, ಸ್ಟಾರ್ಟ್ ಮಾಡೋಣ.
ಓ ಶ್ಯೂರ್.
ಸ್ಟಾರ್ಟ್ ಮಾಡೋಣ.
ಫಸ್ಟ್ನೇ ವರ್ಡು ವಾಶ್ರೂಮ್. ವಾಶ್ರೂಮ್ ಅಂತ ಹೇಳು.
ವರಾಸುಮ್.
ಕ್ಲೀನಾಗಿ ಹೇಳು.
ವರಾಸುಮ್.
ಏನ?
ವರಾಸುಮ್.
ವ್ರಾಸ್ ರೂಮ್. ಸರಿ, ಇನ್ನೊಂದು ರಕ್ಷಿ, ನೀನು ಹೇಳಿ ಇವಾಗ.
ನಾನೆಲ್ಲ ಕರ್ಟನ್.
ಹಾಂ. ಅಲ್ಲಿ ನೋಡ್ಕೊಂಡು ಹೇಳು, ಹೇಳು, ಕರ್ಟನ್ ಹೇಳು.
ನಾ ಕೀಟನ್.
ಏ ಕೀಟನ್.
ಕಾಟನ್.
ಕಾಟನ್. ಆಮೇಲೆ ಇನ್ನೊಂದು ಸಾಂಬ್ರಾಣಿ ಹೇಳು ಶ್ರೇಯ.
ಸಂಬ್ರಾಂಡಿ.
ಸಾಂಬ್ರಾಂಡಿ. ಹೇಳಮ್ಮ, ಹೇಳಮ್ಮ, ಸಾಂಬ್ರಾಣಿ.
ಸಾಮ್ರಾಣಿ.
ಸಾಂಬ್ರಾಂಡಿ.
ಬ್ರಾಂಡಿ ಅಲ್ಲ, ಸಾಂಬ್ರಾಣಿ.
ಸಾಂಬಾಂಡಿ.
ಬ್ರಾಂಡಿ ಅಲ್ಲಮ್ಮ. ರಕ್ಷಿ, ನೀನು ಹೇಳು.
ಅಮೃತಾಂಜನ್.
ಅಂಬತಾದನ್.
ಕ್ಲೀನಾಗಿ ಹೇಳು.
ಅಂಬತಾದನ್.
ಸರಿನಾ? ದೂದ್ ಪೇಡ ಹೇಳು.
ದೋತಿರ.
ಏನ?
ದೋತಿರ.
ದೂದ್ ಪೀಡ.
ದೂತೆಡ, ದೂತೆಡ.
ಇದು ಪರವಾಗಿಲ್ಲ ಹೇಳಿದ್ಲು ರಕ್ಷಿ ಇದು.
ದೂತೆಡ. ಓ, ಒಂದ್ ನಿಮಿಷ.
ಅತಿ ಹೆಚ್ಚು ಬಳಸೋ ವರ್ಡ್ ಅವಳು. ಡ್ಯಾಡಿ ಒಂದ್ ನಿಮಿಷ, ಒಂದ್ ನಿಮಿಷ ಅಂತಾಳೆ.
ಎಲ್ಲಾ ಮಾತಿಗೂ ನಿಮಿಷ.
ಅವಳು ಹೇಳ್ತಾ ಇರ್ತಾಳೆ.
ಅಮ್ಮಿಷ.
ಉಮಿಷ. ಉಮಿಷ.
ಹಾಂ ಹೇಳಮ್ಮ.
ಉಮಿಷ.
ಒಂದು ನಿಮಿಷ.
ಒಂದು ನಿಮಿಷ.
ಇನ್ನು ಆ್ಯಕ್ಚುಲಿ ಅವಳು ಒಂದು ವಿಡಿಯೋದಲ್ಲಿ ಹೇಳಿದಾಳೆ, ಅದೇ ಆ ಹಿಟ್ಟು ಚೆಲ್ಲಿ ಚೆಲ್ಲಿ ತಪ್ಪು ಒಮಿಷ ಬಂದೆ ಅಂತಾಳೆ.
ಹೌದು, ಒಂದು ನಿಮಿಷ ಬಂದೆ ಅಂತಾಳೆ. ಹೌದು,
ಒಂದು ನಿಮಿಷ ಹೇಳಲ್ಲ ಅವಳು, ಒಮಿಷ.
ಹಾಂ ಸರಿ ಅಮ್ಮು. ನೆಕ್ಸ್ಟ್ ಬಂದ್ಬಿಟ್ಟು ಕ್ರೂರಿ ಹೇಳು.
ಕ್ರೂರಿ,
ಕೋರಿ.
ಕೂರಿ. ರಕ್ಷೆ ಹೇಳು. ನೆಕ್ಸ್ಟ್
ತೀರ್ಥ,
ಇವಾಗ ನಾನು ತೀತ ಅಂತೀನಿ.
ತೀರ್ಥ ಹೇಳು.
ತೀತ.
ತೀರ್ಥ
ಟೇಟ್ ತ್ಯಾಟ.
ತೀರ್ಥ ಹೇ ತೀರ್ಥ.
ತ್ರೀತ. ತೀತ.
ಭಟ್ರು,
ಭಟ್ರು ಹೇಳು.
ಬತ್ರು.
ಕ್ಲೀನಾಗಿ ಹೇಳ್ಬೇಕು. ಭಟ್ರು ಭಟ್ರು.
ಬತ್ರು.
ಶ್ರೀಯ ಪುಟ್ಟಮಲ್ಲಿ ಹೇಳಮ್ಮ.
ಪುಟ್ಮಲ್ಲಿ ಹೇಳು.
ಪುತ್ಮಲೆ.
ಪುತ್ಮಲ್ಲಿ.
ಅಪ್ಪ, ಒಂಚೂರು ಫೋನ್ ಕೊರಲ್ಲ.
ಶ್ರೀಯಂದೊಂದು ಫನ್ನಿ ಫೋಟೋ ಇದೆ, ಅದ್ರಲ್ಲಿ ಅವಳೇ ತೆಗೆದ್ಬಿಟ್ಟು ಇವ್ರಿಗೆ ಮತ್ತೆ ನನ್ನ ತಂಗಿಗೆ ಫಾರ್ವರ್ಡ್ ಮಾಡಿದ್ಲು.
ಅಪ್ಪ, ಒಂಚೂರು ಫೋನ್ ಕೊಡು. ಅಪ್ಪ, ಒಂಚೂರು ಫೋಟೋ ಕೊಡು.
ಅವಳ ಫೋಟೋ ನೋಡಿ ಹೆಂಗಿದೆ ಅದು.
ಇದ್ರಲ್ಲಿ ಕಾಣಿಸಲ್ಲ, ನಾನು ನಿಮಗೆ ಆಮೇಲೆ ಅಪ್ಲೋಡ್ ಮಾಡ್ತೀನಿ ಇದ್ರೊಳಗಡೆ ವೀಡಿಯೋಸಲ್ಲಿ, ಓಕೆನಾ? ಬಿಡು, ನಾವು ಅದ್ರಲ್ಲಿ ಅಪ್ಲೋಡ್ ಮಾಡೋಣ, ಓಕೆನಾ? ಆಮೇಲೆ
ಸೊ ಹೀಗೆ ಬನ್ನಿ, ಇವತ್ತು ಇನ್ನೂ ಏನೇನು ಮಾಡ್ತೀವಿ. ಇವಾಗ ನಾವು ಇಲ್ಲಿಂದ ಶಾಪ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ.
ಓಕೆ,
ನೀವ್ಯಾಕೆ ನಂಗೆ ನಮ್ಮ ಇರೋ ಫೋಟೋ ಕಳಿಸ್ತೀರಾ? ಅವ್ರಿಗೆ ನಾನು ಮುಟ್ಕೋತೀನಿ.
ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿಸ್ತೀಯಾ?
ಸೊಕ್ಕೆ ಸಪ್ಪಿಗೆ ಬರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓಕೆ ಓಕೆ,
ಅಲ್ಲ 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 ಅಲ್ಲ, ಅವಳ ಹತ್ರ welcome back to our YouTube channel ಅಂತ ಹೇಳಕ್ಕೆ ಹೇಳೋಣ. ಇವಾಗ ಏನು ಹೇಳ್ತಾಳೆ ನೋಡೋಣ.
ಹೇಳೋಣ. ಸಕಲಾಗಿ ಹೇಳ್ತಾಳೆ ನೋಡಿ, ಹೇಳಮ್ಮ.
Welcome to Batar YouTube channel.
ಅಲ್ಲಲ್ಲ, ಏನೇನೇನೇನೇನು
Batar YouTube channel.
back to the YouTube channel ಅಲ್ಲ, ಬ್ಯಾಟರಿ ಯೂಟ್ಯೂಬ್ ಚಾನಲ್.
Battery.
ಎದ್ದೋದ್ಲು, ಅವಳ ಹತ್ರ ಮೈಕ್ ಇದೆ. ನಿಮ್ಮ ಮೈಕಲ್ಲೇ ಮಾತಾಡಲ್ಲ, ಬೇಡ ನನಗೆ.
ಹಾಂ ತಗೋ.
ಸೊ ಇವಾಗ ಇನ್ನೇನಿಲ್ಲ, ಶಾಪಿಗೆ ಹೊರಟಿದ್ದೀವಿ.
ಒಂಚೂರು ಒಂಚೂರು
ಬೇಡ, ಶಾಪಿಗೆ ಹೊರಟಿದ್ದೀವಿ.
ಹ್ಞೂ
ಮಾಡುತ್ತಾ ಇದ್ದೀನಿ.
ಶಾಪಿಗೆ ಹೋಗ್ಬಿಟ್ಟು ಏನೇನು ಮಾಡ್ತೀವಿ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಯಾವಾಗಲೂ ಕೇಳ್ತೀರಾ, ಅಕ್ಕ ಯಾವಾಗಲೂ ಶಾಪು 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 ಅಂತ ಅಂತೀರಾ, ಏನು ಶಾಪಲ್ಲಿ ಅಣ್ಣ ವರ್ಕ್ ಮಾಡ್ತಿರೋದು ಏನು ಅಂತ. ಇವತ್ತು ಅದ್ರ ಬಗ್ಗೆನೂ ಕಂಪ್ಲೀಟಾಗಿ ಹೇಳ್ತೀವಿ, <laughs> ಸೊ
Mobile shop.
ನಿಮ್ಮ ಡ್ಯಾಡಿದು ಯಾವ ಶಾಪ್ ಇರೋದು?
Mobile shop.
Mobile shop.
Mobile
ಏನು ಮಾಡ್ತಾರಲ್ಲಿ?
ಅಲ್ಲಿ ಮೊಬೈಲ್ ಎಲ್ಲ ಜಿಸ್ಪಿ ಹಾಕ್ತಾರೆ.
JCB ಹಾಕ್ತಾರ?
ಆಹಾ, ಜಿಸ್ಪೆ.
ಡಿಸ್ಪ್ಲೇ.
ಅಮಿಷ.
ಅವಳ ಹತ್ರ ಮೈಕುಟ್ಟು
ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ನಾವಿವಾಗ ಅಲ್ಲಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀವಿ, ಪ್ಲೀಸ್ ವಾಚ್, ಓಕೆನಾ?
ಅಪ್ಪ, ನಾಳೆ ತಗೊಂಡು
ನೋಡಿ ಫ್ಯಾಮಿಲಿಲಿ ಇವ್ರು ಪರ್ದಾಟ ಒಂದು ವೀಡಿಯೋ ಮಾಡೋಕ್ಕೆ.
ಹೇಳ್ಸುಮ. ಓಕೆ, ಅಲ್ಲಾಡಿಸ್ಬಾರ್ದು, ಓಕೆನಾ? ಅಲ್ಲಾಡಿಸ್ಬೇಡ ಪ್ಲೀಸ್. ರೆಡಿ, 1 2 3. ಅಲ್ಲಾಡಿಸ್ಬೇಡ ಬಂಗಾರ, please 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 please, ಓಕೆನಾ? ರೆಡಿ, 1 2 3.
ಅಪ್ಪು ಏನಾಯ್ತಪ್ಪು?
ಏನಾಗಿಲ್ಲ, ಯಾಕೆ ಸಾಕು ಸಾಕು ಮಾಡ್ತಿದ್ದಾಳೆ, ಹಂಗೆ ನೋಡ್ತಾ ಇರು.
ಯಾಕೆ ಒದ್ದಾಡ್ತಾ ಇದ್ದೀರಾ?
ನೋಡೋಣ
ಬರೋಣ, ಬನ್ನಿ ಹೋಗೋಣ.
ಎಲ್ಲರೂ ಬನ್ನಿ, ಬೈಕಲ್ಲಿ ಕೂತ್ಕೊಳ್ಳಿ, ಹೋಗೋಣ ಬನ್ನಿ.
ಏಕಲ್ ಕುರ್ಕೊಳ್ಳಿ.
ಶ್ರೇಯಾ, ಇಲ್ಲಿಂದ ಶಾಪ್ ಬರೋವರೆಗೂ ಮಾತಾಡ್ತಾನೆ ಇರಬೇಕು, ಯಾಕೆ ಅಂದ್ರೆ ಅಲ್ಲಿ ವಿಡಿಯೋ ರೆಕಾರ್ಡ್ ಆಗ್ತಿದೆ.
ಹಾ, ಯಾಕೆ? ಸಖಿಯೇ ಸಖಿಯೇ ನೀ ಶುರು ಮಾರನ್ನ ಕಾರಲು, ನಿನ್ನ ನಗುವೇ ನಿನ್ನಿರರೊಳಗೆ ಸಮಯವವು.
ಜೋರಾಗಿ.
ಸಖಿಯೇ ಸಖಿಯೇ ನೀ ಸುರು ಮಾರನ್ನರ ಕಾರಲು, ನಿನ್ನ ನಗುವೇ ನಿನ್ನಿರರೊಳಗೆ ಸಮಯವವು. ಹೊಸವ ನಿನ್ನ ಇರಲು ಇರಲು.
ಏನ್ ಗೊತ್ತಾ, ಮಮ್ಮಿ ನಿನ್ಗೆ ಅಂತ ತಂದಿತ್ತು ಗೋಬಿ ಫುಲ್ಲು ಇಲ್ಲಿ ನೋಡಿ, ಇಲ್ಲಿ ತಿಂತಾ ಇದ್ದಾಳೆ. ಇಲ್ಲಿ ನೋಡಿ, ಇಲ್ಲಿ ಜೋರ್ ಮಾಡು, ಜೋರ್ ಮಾಡು, ಆವಾಜ್ ಹಾಕು, ಆವಾಜ್ ಹಾಕು, ಆವಾಜ್ ಹಾಕು, ಆವಾಜ್ ಹಾಕು.
ಪಾಪ ಸತ್ಯವಾಗ್ಲೂ ಇಲ್ಲ ಪಾಪ.
ಅದನ್ ಬಿಸಾಕಿದ್ರೆ ಹೆಂಗೆ? ಮಮ್ಮಿಗೆ ಜೋರ್ ಮಾಡು, ನಿಂಗೆ ಬುದ್ಧಿ ಇಲ್ವಾ, ಮಕ್ಳು ತಿಂತಿದ್ಯಲ್ವಾ ಅಂತ ಕೇಳು, ಕೇಳು, ಕೇಳು ಬೇಗ.
ನೋಡಮ್ಮು.
ಏನಿದು ಇಬ್ರು ರಾಜಿ ಆಗ್ಬಿಟ್ರಾ? ಶ್ರೇಯಾ, ಎಲ್ಲಿ ಮೋತಿ ತೋರ್ಸು. ಹೇಳಿ.
ಏನ್ ಮಾಡ್ತಾ ಇದ್ದೀರಾ?
ಡಿಸ್ಪ್ಲೇ ಆಗ್ತಾ ಇದ್ದೀನಿ. ನನ್ನ ಕೆಲಸ ಬಂದ್ಬಿಟ್ಟು ಮೊಬೈಲ್ ರಿಪೇರಿ ಮಾಡೋದು. ಎಲ್ಲ ರಿಪೇರಿ ಮಾಡೋ ಟೇಬಲ್ಗಳು ಹೀಗೆ ಇರುತ್ತೆ ಆಯಿತಾ, ದಯವಿಟ್ಟು ಯಾರು ಬೈಬೇಡಿ.
ಕಳ್ಳ ಗಲೀಜು ಅನ್ನೋಕ್ಕಿಂತ ಮುಂಚೆನೆ ಒಂದೊಂದು ಎಕ್ಸ್ಕ್ಯೂಸ್ಗಳು ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಕೆಲಸ ಮಾಡೋರು ಪ್ರತಿಯೊಬ್ಬರದ್ದು ಇದೇ ಥರ ಇರುತ್ತೆ. ಈ ಡೈಲಿ ಡೈಲಿ ಕ್ಲೀನ್ ಮಾಡ್ತೀವಿ, ಡೈಲಿ ಡೈಲಿ ಹಿಂಗೆ ಆಗ್ತಾ ಇರುತ್ತೆ ಮೊಬೈಲ್ಗಳದ್ದು.
ಸೊ ಇವ್ರ ಮೊಬೈಲ್ ಡಿಸ್ಪ್ಲೇ ಹಾಕ್ತಾ ಇದ್ದಾರೆ.
ಮರ ಮರದ ಗಾದಿ ಅಷ್ಟೇ.
ನಾನು ಒಂದು 2 ಇಯರ್ಸ್ ಬ್ಯಾಕ್ ಶ್ರೀಯನ್ನ ಇವ್ರ ಹತ್ರ ಬಿಟ್ಟು ನಾನು ವರ್ಕ್ ಮಾಡ್ತಾ ಇದ್ದೆ. ಅವಾಗ ಶ್ರೀಯನ ಇವ್ರು ಇಟ್ಕೊಂಡಿದ್ರು. ಇದೆಲ್ಲ ಅವಾಗ ನನ್ನ ಮಗಳು ಮಾಡಿರೋ ಚಿತ್ತಾರಗಳು ಶಾಪ್ ಫುಲ್ಲು.
ಬಾ, ಇವಳಿದ್ದಾಳಲ್ಲ, ಇವಳು ನೋಡಕ್ಕೆ ಹಿಂಗಿದ್ದಾಳೆ ಅಷ್ಟೇ. ಇವಳನ್ನ ಒಂದು ವರ್ಷ ನಾನು ಹೆಂಗೆ ನೋಡ್ಕೊಂಡು, ಅಮ್ಮು ಒತ್ಬೇಡ ತಡಿ, ನಾನೇನೋ ಹೇಳ್ತಿದ್ದೀನಿ ಪ್ಲೀಸ್.
ಅಪ್ಪ, ನಂಗೆ ಗ್ರೇ.
ಸರಿ, ಅಲ್ಲಿ ನೋಡು, ಇವಳನ್ನ ಈ ಥರ ಹಿಂಗೆ ಕಾಲ್ ಮೇಲೆ ಹಾಕೊಂಡು ಹಿಂಗೆ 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 ಅಂದಿ ಅಂದಿ ನಿದ್ದೆ ಮಾಡಿಸ್ತಿದ್ದೆ. ಇಲ್ಲೇ ಇದೇ ಚೇರ್ ಮೇಲೆ ಕೂತ್ಕೊಂಡು 3 to 2 ಅವರ್ಸಿಗೆ ಒಂದ್ಸಲ ಅವಳಿಗೆ ಇಷ್ಟಿಷ್ಟೇ ಊಟ ಮಾಡಿಸ್ತಾ ಇದ್ದೆ ನಾನು. ಜಾಸ್ತಿ ನಾನು ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲೇ ಕೆಳಗಡೆ ಅವಳಿಗೆ ಒಂದು ಹಾಸಿಗೆ ತಂದಿಟ್ಟು ಅದರೊಳಗಡೆ ನಾನು ಅವಳಿಗೆ ಜೋಜೋ ಆಡಿ ನಿದ್ದೆ ಮಾಡಿಸಿದೆ. 1 ಇಯರ್ ನಾನು ಇದೇ ಥರ ಮಾಡಿದ್ದೀನಿ. ಬಟ್ ಆದರೆ ಯಾರು ಏನೇ ನೋಡಿಕೊಂಡ್ರು ತಾಯಿ ನೋಡ್ಕೊಳೋ ಥರ ನಿಜವಾಗ್ಲೂ ಆಗಲ್ಲ. ಇವಳು ಅವಾಗ ಆ ಟೈಮ್ನಲ್ಲಿ ತುಂಬ ಅಂದರೆ ತುಂಬ ವೀಕ್ ಆಗಿಬಿಟ್ಟಿದ್ಲು. ನಿಂಗೆ ಡ್ಯಾಡಿ ನೋಡ್ಕೊತಿದ್ನಲ್ಲ, ಅದೆಲ್ಲ ನೆನಪಿದೆಯಾ ನಿನಗೆ? ಎಷ್ಟು ನೆನಪಿದೆ?
ಮಮ್ಮಿ ಆಫೀಸಿಗೆ ಹೋದ್ಮೇಲೆ ನೀವೇ ದೋಸೆ ಮಾಡಿಸ್ತೀರಿ, ನೀವೇ ಇಷ್ಟಿಷ್ಟು ತಮಸ್ತಿರೆಲ್ಲ ಮಾಡ್ತಿದ್ರು.
ಹಾಂ, ಅಲ್ವಾ? ಊಟ ಅಂತೂ ನಿಜವಾಗ್ಲೂ ದೊಡ್ಡ ಸೈಕು ಮಕ್ಳಿಗೆ ಊಟ ಮಾಡ್ಸೋದು. ಏನಂದ್ರೆ ಅರ್ಧ ಡೋರ್ ಎಳೆದ್ ಬಿಡ್ತಿದ್ದೆ, ಊಟ ಮಾಡ್ತೀಯಾ ಇಲ್ಲ ಇಲ್ಲೇ ಬಿಟ್ಟೋಗ್ಲಾ ಅಂತ ಅಂದ್ಬಿಡ್ತಿದ್ದೆ. ಅವಾಗ ಪಪ್ಪಾಚಿ ಊಟ ಮಾಡೋಳು ಅಲ್ವಾ ಅಪ್ಪು? ಎದುರುತ್ತಿದ್ದ ಅವಾಗ.
ನಾನು ಇವಳನ್ನ ಬೆಳಗ್ಗೆ ಬಿಟ್ಟು ಹೋಗ್ಬೇಕಾದ್ರೆ ಮಮ್ಮಿ ಬಾ ಅಂತ ಅಳೋಳು. ನನ್ಗೆ ಇವಾಗ ನೆನೆಸ್ಕೊಂಡ್ರು ಮಾತ್ರ ಅದು ಅಳು ಬರುತ್ತೆ, ಮಮ್ಮಿ ಹೋಗ್ಬೇಡ ಬಾ ಮಮ್ಮಿ ಅಂತ.
ಹೌದು, ಬಲೂನ್ ತರಕ್ಕೆ ಹೋಗ್ತೀನಿ ಅಂತ ಹೇಳೋಳು, ಪಾಪ ಹೋಗೋಳು ಕೆಲಸಕ್ಕೆ. ಅಂದರೆ ಕೆಲಸ ಅಂತ ಕಷ್ಟ ಏನು ಇರ್ತಾ ಇರಲಿಲ್ಲ. ನನ್ನ ಫ್ರೆಂಡೇ ಅದು, ಒಂದು ಸಿವಿಲ್ ಕನ್ಸಲ್ಟೆನ್ಸಿನಲ್ಲಿ ವರ್ಕ್ ಮಾಡ್ತಾಯಿದ್ಲು. ಹಾಗಾಗ್ಬಿಟ್ಟು ಏನೂ ಅನ್ನಿಸ್ತಾ ಇರಲಿಲ್ಲ. ಕೆಲಸ ಬಿಡೋದಕ್ಕೂ ನಾನು ಕಾರಣ ಅಲ್ಲ, ನಾನು ಹೋಗ್ಬೇಡ ಅಂತ ಯಾವತ್ತೂ ಹೇಳಿಲ್ಲ. ಶ್ರೀಯೇ ಹೇಳ್ತಾಳೆ, ಮಮ್ಮಿ ಯಾಕೆ ಕೆಲಸ ಬಿಟ್ಟಿದ್ದು ಅಂತ. ಯಾಕೆ?
ಹ್ಞೂ,
ಹಾಂ, ಗೊತ್ತಾಯ್ತಾ? ಹೇಳಿ ಏನಂತ.
ಮಮ್ಮಿಗೆ ನಂಗೆ ಮಮ್ಮಿ ಮ್ಯಾಗಿ ತಿನ್ಸಿದ್ರು ಒಂದು ಜಾರಿ.
ಹಾಂ.
ಮತ್ತೆ ಹಿಂಗೆ ಕಾಲು ಮಾಡ್ಕೊಂಡು ಇಲ್ಲೇ ಬ್ಯಾಂಡೇಜ್ ಹಾಕಿದ್ರು.
ಹಾಂ ಹಾಂ, ಅವ್ರ ಮಮ್ಮಿ ಶ್ರೀಂಗೆ ಮ್ಯಾಗಿ ಅಂತ ಮಾಡಿಕೊಡ್ಬೇಕು ಅಂತ ಇರಬೇಕಿದ್ರೆ ಕಾಲನ್ನ ಉಲ್ಟಾ ಪಲ್ಟಾ ಇಟ್ಬಿಟ್ಟು ಕಾಲು ಟ್ವಿಸ್ಟ್ ಆಗಿ ಕಾಲು ಕ್ರ್ಯಾಕ್ ಆಗಿ 1.5 month 2 months ಏನೋ ಫುಲ್ಲು ಬೆಡ್ಡಿಂದ ಇಳಿಯಂಗಿರಲಿಲ್ಲ.
2 months or 3 months ಏನೋ ನನಗೆ ರೆಸ್ಟ್ ಹೇಳಿದ್ರು, ಅಂದರೆ ಕಾಲು ಮೂವ್ ಮಾಡಬಾರ್ದು ಅಂತ.
ಹೌದು,
ಎತ್ಕೊಂಡು ಹೋಗಿ ವಾಶ್ರೂಮಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಊಟ ಮಾಡ್ಲಿಕ್ಕಾಗಿರ್ಬೋದು, ಮಲ್ಕೊಳ್ಲಿಕ್ಕಾಗಿರ್ಬೋದು. ಹಿಂಗೆ ಮಲ್ಕೊಳ್ಲಿಕ್ಕೂ ಆಗಲ್ಲ. ನಾನು ಹೆಂಗಂದರೆ ಹೊಟ್ಟೆ ಮೇಲೆ ಮಲ್ಕೋತೀನಿ ಜಾಸ್ತಿ. ನಿದ್ದೆ ಮಾಡ್ಬೇಕಾದ್ರೂ ನಂಗೆ ಅದೇ ಫೀಲ್. ಪಾಪಚ್ಚಿ ಇವ್ರು ಆ ನೈಟಲ್ಲೂ ಕೈ ಹಿಂಗೆ ಅಡ್ಡ ಇಟ್ಬಿಟ್ಟು ಹಿಂಗೆ ತಿರುಗ್ಸ್ ಹಾಕೋರು ನನ್ನ, ನಂಗೆ ಮಲ್ಕೋಬೇಡ ಅಂತ. ಕಾಲೊಳಗಡೆ ಕೆರಿಯೋದು, ಮೀನ್ಸ್ ಕೆರಿಯೋದು ಅನ್ನೋದಕ್ಕೆ ಏನಂತಾರೆ,
ಕೆರೆಯದೆ ಅನ್ನೋದು.
ಹಂಗೆ ಕೆರಿತಾ ಇತ್ತು. ಅದನ್ನ ನಾನು ಇವರು ಬಾಚನ್ಕೆ ಅದ್ರೊಳಗಡೆ ಹಾಕಿ ಸಿಮೆಂಟ್ ಒಳಗಡೆ ಹಾಕಿ ಕಿರ್ಕೊಡೋರು. ಆ 3 months ಮಾತ್ರ ನನ್ನ ಲೈಫಲ್ಲಿ ಡೆಲಿವರಿ ಆದಾಗ ಹೆಂಗೆ ಮಲಗಿದ್ದೆ ಅದ್ರಾಗಿಂತ ದೊಡ್ಡದಾಗೆ ರೆಸ್ಟ್ ಮಾಡಿದೆ.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಬಟ್ ಇವ್ರ ಸೊಂಟ ಊಸ್ಟ್ ಆಗೋಗ್ಬಿಟ್ಟಿತ್ತು ಅಷ್ಟರೊಳಗಡೆ.
ಮಮ್ಮಿ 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 ಮಮ್ಮಿ,
ಇವಾಗ ಕಾಲು ನೋವಾಗಿ ಮನೆಯಲ್ಲಿ ಕೂತಾಗ ನಾನೇನು ಅಂತ ಅವಳಿಗೆ ಅರ್ಥ ಆಗಿದೆ. ಇವಾಗ ನನ್ನ ಒಂದು ಕೆಲವೊಂದೊಂದು ಕೆಟ್ಟ ಕೆಟ್ಟ ಪರಿಸ್ಥಿತಿನಲ್ಲಿ ಅವಳ ಗುಣಗಳು ಏನು ಅಂತ ಹೇಳ್ಬಿಟ್ಟು ನನಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಏನಂತ ಹೇಳಿದ್ರೆ, ನಮ್ಮ ಇವಾಗ ರಕ್ಷಿಗೇನು ನಾನೇನು ಅಂತ ಗೊತ್ತಾಗಬೇಕಾಗಿತ್ತು, ನನಗೆ ರಕ್ಷಿ ಏನು ಅಂತ ಗೊತ್ತಾಗಬೇಕಾಗಿತ್ತು. ಕೆಲವೊಂದೊಂದು ಸಿಚುವೇಶನ್ಗಳು ಏನು, ಹೇಗಿರ್ತೀವಿ, ಹೇಗೆ ಸಪೋರ್ಟಿಂಗ್ ಆಗಿರ್ತೀವಿ, ಅದೊಂದೆರಡು ಕೆಟ್ಟ ಸಿಚುವೇಶನ್ಗಳು ಆಯಿತಾ. ಆ ಸಿಚುವೇಶನಲ್ಲಿ ಗೊತ್ತಾಯಿತು ನಮಗೆ ಇನ್ನು ಲೈಫ್ ಲಾಂಗ್ ಏನೇ ಕಷ್ಟ ಆಯಿತು ಅಂದರೆ ನನಗೆ ಅವಳಾಗ್ತಾಳೆ, ಅವಳಿಗೆ ನಾನು ಆಗ್ತೀನಿ ಅನ್ನೋದು ಮಾತ್ರ ಒಂದು ಗ್ಯಾರಂಟಿ ಇದೆ. ನಿನಗೇನು ಅನ್ಸುತ್ತೆ ರಕ್ಷಿ?
ಅಯ್ಯೋ, ನಾನು ಅದನ್ನ ನಮ್ಮ ಮದುವೆ ಆದಾಗಲೇ ನನಗೆ ಗೊತ್ತು.
ಹಾಂ ಹ್ಞೂ ಹಾಂ,
ನಂಗೆ ಇಷ್ಟ ಬೇಕು.
ಏನು
ಮಮ್ಮಿ
ಕೊಡು, ದುಡ್ಡು ಕೊಡು, ಇಸ್ಕೊಡ್ತೀನಿ.
ಅಲ್ಲಿ ಇಲ್ಲಿದಲ್ವಾ,
ಅಲ್ಲ, ನಿನ್ ದುಡ್ಡು ಕೊಡು ಅಂತ ಹೇಳಿದ್ದು.
ನಂದೊತ್ತು ಹುಂಡಿಯಲ್ಲಿದೆ.
ಎಷ್ಟು ಜನಕ್ಕೆ ಈ ಥರನೇ ಹೇಳಿ ನೀನು ಮೋಸ ಮಾಡಿದ್ಯಾ ಹೇಳು. ಬಂದವ್ರಿಗೆಲ್ಲ ಉಂಡಿಲಿದೆ ಉಂಡಿಲಿದೆ ಅಂತ ಹೇಳಿ.
ಹೆಣ್ಣ.
ಸ್ಟ್ರಾಂಗ್ ಗುರು.
ಓಹೋ, ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಕೊನೆವರೆಗೂ ನೋಡಿರೋರಿಗೆ ಎಲ್ಲರಿಗೂ ತುಂಬ thanks. ಸ್ವಲ್ಪ ನೋಡಿರೋರಿಗೂ ತುಂಬ thanks. ಎಲ್ಲರಿಗೂ ಮತ್ತೊಂದು ವಿಡಿಯೋದಲ್ಲಿ ನಾವೆಲ್ಲರೂ ಫುಲ್ ಫ್ಯಾಮಿಲಿ ಜೊತೆ ಮತ್ತೆ ಸಿಗ್ತೀವಿ ಹೊಸ ವಿಡಿಯೋದೊಂದಿಗೆ. Thank you so much.
Thank you so much ನಮ್ಮ ವಿಡಿಯೋನ ನೋಡೋದಕ್ಕೆ. We need your support, so ಸಾರಿ.
ಇರಲಿ. ಹೇಳು.
ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಆ್ಯಂಡ್ ಹೀಗೆ ಲೈಕ್ ಮಾಡ್ತಾ ಇರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೆ ನಾವಿನ್ನು ಕಂಟಿನ್ಯೂ ಆಗಿ ವ್ಲಾಗ್ ಹಾಕ್ತೀವಿ. ಈಗ ಈ ವೀಕಲ್ಲಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ವಿಡಿಯೋ ಹಾಕಿರಲಿಲ್ಲ. So keep supporting us. Thank you so much. Bye.
Ammu, bye ಹೇಳುಮ.
ಇಲ್ಲ.